ಆಹಾರ ಪ್ರತಿ ಜೀವಿಯ ಮೂಲಭೂತ ಅಗತ್ಯಗಳಲ್ಲಿ ಮುಖ್ಯವಾದುದು. ಸತ್ವಯುತ ಆಹಾರದಿಂದ ಮಾತ್ರ ಉತ್ತಮ ಆರೋಗ್ಯ ಸಾಧ್ಯವಾಗುತ್ತದೆ. ಆ ಆರೋಗ್ಯವೇ ಸಾಧನೆಗಳಿಗೆ ಮೂಲ. ಆಹಾರದ ವಿಚಾರದಲ್ಲಿ ಉಳಿದೆಲ್ಲ ಪ್ರಾಣಿಗಳಿಗಿಂತ ಮನುಷ್ಯ ಬೇರೆಯಾಗಿ ನಿಲ್ಲುತ್ತಾನೆ. ಅವನಿಗೆ ರುಚಿಯ ಬಗ್ಗೆ ವಿಶೇಷ ಆಸಕ್ತಿ. ಹಾಗಾಗಿ ಬಗೆ ಬಗೆಯ ಅಡುಗೆಗಳನ್ನು ಮಾಡಿ ತಿನ್ನುತ್ತಾನೆ ಮತ್ತು ಅಡುಗೆಯಲ್ಲಿ ನಿರಂತರ ಸಂಶೋಧನೆಗಳನ್ನು ಮಾಡುತ್ತಲೇ ಇರುತ್ತಾನೆ. ವಿಶೇಷವೆಂದರೆ ಅಡುಗೆಯ ಇಡೀ ಪ್ರಕ್ರಿಯೆ ಹೆಣ್ಣು ಮಕ್ಕಳ ಕುತ್ತಿಗೆಗೆ ಸುತ್ತಿಕೊಂಡಿರುವುದು. ಭಾರತದಲ್ಲಂತೂ ಅಡುಗೆ ಮತ್ತು ಹೆಣ್ಣು ಒಂದೇ ಪದದಂತೆ ಭಾಸವಾಗುತ್ತದೆ. ಮಕ್ಕಳ ಪೋಷಣೆಯ ಕಾರಣಕ್ಕೆ ಮನೆಯಲ್ಲೇ ಉಳಿದ ಹೆಣ್ಣು ಸಹಜವಾಗಿ ಅಡುಗೆಯ ಜವಾಬ್ದಾರಿಯನ್ನು ಹೊತ್ತಿರಬೇಕು. ಕ್ರಮೇಣ ಅದು ಆಕೆಯದೇ ಕೆಲಸವೆಂದೂ ಗಂಡಸರ ಕೈಯಲ್ಲಿ ಅಡುಗೆ ಮಾಡಿಸುವುದು ಅಪರಾಧವೆಂದೂ ಬಿಂಬಿತವಾಗಿ ಅಲಿಖಿತ ಕಾನೂನಿನಂತೆ ಪಾಲನೆಯಾಯಿತು. ಶತಮಾನಗಳ ಕಾಲ ಈ ಪದ್ಧತಿಯೇ ಮುಂದುವರಿದು ಇವೆಲ್ಲ ಸಹಜವಾಗಿ ಇದೇ ಶೋಷಣೆಯ ಮೂಲವೂ ಆಯಿತು. ಸಮಾರಂಭಗಳಲ್ಲಿ ಹಣ ಪಡೆದು ಅಡುಗೆ ಮಾಡುವ ಪುರುಷರು ಮನೆಯಲ್ಲಿ ಅಡುಗೆ ಮಾಡುವುದು ಅವಮಾನವೆಂದು ಭಾವಿಸಲಾಯಿತು. ಆ ಕಾಲದ ನಡವಳಿಕೆಗಳ ಕುರಿತು ಈಗ ವಿಶ್ಲೇಷಣೆ ಮಾಡುವುದು, ಆಗಿನ ನೀತಿಗಳೆಲ್ಲ ತಪ್ಪು ಎನ್ನುವುದು ಸಾಧುವಲ್ಲ. ಅದು ಕಾಲಧರ್ಮ. ಆಯಾ ಕಾಲಕ್ಕೆ ತಕ್ಕಂತಹ ವ್ಯವಸ್ಥೆಗಳನ್ನು ಆಯಾ ಕಾಲದ ಸಮಾಜ ಮಾಡಿಕೊಂಡಿರುತ್ತದೆ. ಆದರೆ ಈಗ ಆ ಕಾಲವೆಲ್ಲ ಕಳೆದು ಹೆಣ್ಣು ಮಕ್ಕಳಿಗೂ ಶಿಕ್ಷಣ ದೊರೆತು ಪುರುಷರು ಮಾಡುತ್ತಿದ್ದ ಹೆಚ್ಚಿನ ಎಲ್ಲ ಉದ್ಯೋಗಗಳಲ್ಲಿ ಆಕೆ ತೊಡಗಿಸಿಕೊಂಡಿದ್ದಾಳೆ. ದಿನವಿಡೀ ಕಚೇರಿಯಲ್ಲಿ ದುಡಿಯುತ್ತಿದ್ದಾಳೆ. ಪುರುಷರಿಗೆ ಸಮಾನವಾದ ವೇತನ ಪಡೆಯುತ್ತಿದ್ದಾಳೆ. ಹತ್ತಾರು ಹವ್ಯಾಸಗಳಲ್ಲಿ ತನ್ನನ್ನು ಗುರುತಿಸಿಕೊಂಡಿದ್ದಾಳೆ. ಅನೇಕ ಕ್ಷೇತ್ರಗಳಲ್ಲಿ ಅದ್ಭುತ ಸಾಧನೆಗಳನ್ನು ಮಾಡುತ್ತಿದ್ದಾಳೆ. ಇವೆಲ್ಲವುಗಳ ಜೊತೆ ಮಕ್ಕಳನ್ನು ಹೊರುವ, ಹೆರುವ, ಪೋಷಿಸುವ ಕೆಲಸವಂತೂ ಇದ್ದೇ ಇದೆ. ಜೈವಿಕ ಕಾರಣಗಳಿಂದಾಗಿ ಆ ಕೆಲಸಗಳಿಂದ ಆಕೆ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ಅದೇ ಕಾರಣದಿಂದಾಗಿ ಆಕೆಯಲ್ಲಾಗುವ ದೈಹಿಕ ಬದಲಾವಣೆಗಳು ಆಕೆಯ ಮೇಲೆ ಅಪರಿಮಿತ ಒತ್ತಡವನ್ನೂ ಉಂಟುಮಾಡುತ್ತದೆ. ಇಷ್ಟೂ ಕೆಲಸಗಳನ್ನು ಸಮರ್ಥವಾಗಿ ನಿಭಾಯಿಸುವ ಹೆಣ್ಣೊಬ್ಬಳು ತನಗೆ ಅಡುಗೆಯಲ್ಲಿ ಆಸಕ್ತಿ ಇಲ್ಲ ಎಂದರೆ ಜಗತ್ತು ಈಗಲೂ ಏಕೆ ವಿಚಿತ್ರವಾಗಿ ನೋಡುತ್ತದೆ? ಆಕೆಯ ಉಳಿದ ಎಲ್ಲಾ ಸಾಮರ್ಥ್ಯಗಳೂ ಅಡುಗೆಯ ಮುಂದೆ ಸೊನ್ನೆಯಾಗಿ ಬಿಡುವುದೇಕೆ? ಹಾಗಿದ್ದಾಗ ಹೊರಗೆ ದುಡಿಯುವ ಹೆಣ್ಣಿಗೆ ಇರುವ ಗೌರವ ಮನೆಯ ಕೆಲಸ ಮಾಡುವ ಹೆಣ್ಣಿಗೆ ಏಕಿಲ್ಲ? ಗಂಡನನ್ನು ಅವನ ಹೊಟ್ಟೆಯ ಮೂಲಕ ಗೆಲ್ಲಬೇಕು ಎನ್ನುವ ಮಾತಿನ ಹಿನ್ನೆಲೆಯೇನು? ಈಗಲೂ ಹೆಣ್ಣಿನ ಅಸ್ಮಿತೆ ಎಂದರೆ ಅಡುಗೆಯೇ? ಹೊರಗೆ ದುಡಿಯುವ ಹೆಣ್ಣು ಆಕೆ ಯಾವುದೇ ಹುದ್ದೆಯಲ್ಲಿದ್ದರೂ ಅಡುಗೆ ಮನೆ ಅವಳದೇ ಜವಾಬ್ದಾರಿ ಆಗಿರಬೇಕೆಂದು ಜಗತ್ತು ನಿರೀಕ್ಷಿಸುತ್ತದೆ. ತನ್ನ ಕಚೇರಿಯಲ್ಲಿ ನೂರಾರು ಜನರಿಗೆ ಮಾರ್ಗದರ್ಶನ ಮಾಡುವ ಆಕೆಯನ್ನು ಮನೆಯಲ್ಲಿ ಕೇವಲ ಅಡುಗೆಯವಳಾಗಿ ಕಾಣುವ ಅನೇಕ ಕುಟುಂಬಗಳಿವೆ. ಹೀಗೆಂದಾಕ್ಷಣ ಅಡುಗೆಯ ಕೆಲಸ ಕೀಳು ಎಂದು ಭಾವಿಸಬೇಕಿಲ್ಲ. ಅಪಾರ ತಾಳ್ಮೆ, ಶ್ರಮ, ಶ್ರದ್ಧೆ, ಭಕ್ತಿ ಎಲ್ಲವೂ ಬೆರೆತ ಕೆಲಸವದು.
ಜೊತೆಗೆ ಅತ್ಯಂತ ಶ್ರೇಷ್ಠವಾದ ಕೆಲಸ ಎಂದು ನಾನು ಭಾವಿಸುತ್ತೇನೆ. ಮನೆಯ ಅಡುಗೆ ಮನೆ ಸಮೃದ್ಧವಾಗಿ ನೆಮ್ಮದಿಯಿಂದ ಇದ್ದರೆ ಆ ಕುಟುಂಬವೂ ನೆಮ್ಮದಿಯಿಂದ ಇರುತ್ತದೆ. ಆದರೆ ಅದು ಇಂದಿಗೂ ಹೆಣ್ಣು ಮಕ್ಕಳಿಗೆ ಮೀಸಲಾಗಿರುವುದು ವಾಸ್ತವದ ಸಂಗತಿ. ಅಕಸ್ಮಾತ್ ಗಂಡಸರು ಅಡುಗೆ ಮನೆಯ ಕೆಲಸದಲ್ಲಿ ಸಹಾಯಕ್ಕೆ ನಿಂತರೂ ಅವರನ್ನು ಅಮ್ಮಾವರ ಗಂಡ ಎಂದು ಹಂಗಿಸುವ ಮನಸ್ಥಿತಿ ಇನ್ನೂ ಉಳಿದಿರುವುದು ಬದಲಾಗದ ಸಾಮಾಜಿಕ ಚಿಂತನೆಗಳ ದ್ಯೋತಕವೇ ಆಗಿದೆ. ಈಗೀಗ ಹೆಣ್ಣು ಮಕ್ಕಳು ಅಡುಗೆ ಮಾಡಲು ನಿರಾಕರಿಸುವ ಮೂಲ ಕಾರಣ ಇದೇ ಇರಬೇಕು. ಉತ್ತಮ ಅಡುಗೆ ಮಾಡುವ ಹೆಣ್ಣು ಮಕ್ಕಳಿಗೆ ವಿಶೇಷ ಸಾಮಾಜಿಕ ಸ್ಥಾನಮಾನ, ಗೌರವ ಸಿಕ್ಕಿದರೆ ಬಹುಶಃ ಅವರು ಹೀಗೆ ಯೋಚಿಸುತ್ತಿರಲಿಲ್ಲ ಎನಿಸುತ್ತದೆ. ಆದರೆ ಅಡುಗೆ ಬರುವುದಿಲ್ಲ ಎನ್ನುವುದೇ ಹೆಮ್ಮೆಯ ಸಂಗತಿ ಆಗಬಾರದು. ನನ್ನ ಮಗಳಿಗೆ ಗ್ಯಾಸ್ ಹೊತ್ತಿಸುವುದಕ್ಕೂ ಬರುವುದಿಲ್ಲ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುವ ತಾಯಂದಿರನ್ನು ನೋಡಿದ್ದೇವೆ. ಅಡುಗೆ ಬರುವುದಿಲ್ಲ ಎನ್ನುವುದು ಒಂದು ಕೊರತೆಯೇ. ಇದು ಒಳ್ಳೆಯ ಬೆಳವಣಿಗೆಯಂತೂ ಅಲ್ಲ. ಅಡುಗೆ ಬದುಕಿನ ಅವಿಭಾಜ್ಯ ಅನಿವಾರ್ಯ ಅಂಗ. ಹಾಗಾಗಿ ಅದನ್ನು ಪ್ರೀತಿ ಗೌರವಗಳಿಂದ ನೋಡಬೇಕು. ಹೊಟ್ಟೆ ತುಂಬಿಸಿಕೊಳ್ಳುವಷ್ಟು ಗಂಡು ಹೆಣ್ಣು ಎಂಬ ಭೇದವಿಲ್ಲದೆ ಅಡುಗೆ ಮಾಡಲು ಕಲಿಯಬೇಕು. ಏಕೆಂದರೆ ಊಟವನ್ನಂತೂ ಇಬ್ಬರೂ ಮಾಡುತ್ತಾರಲ್ಲ. ಅಡುಗೆಯ ಬಗ್ಗೆ ಆಸಕ್ತಿ ಇಲ್ಲದಿರಬಹುದು, ಅದು ಅವರವರ ಮನಸ್ಸಿಗೆ ಸಂಬಂಧಿಸಿದ್ದು. ಆದರೆ ಒಂದು ಹೆಣ್ಣು ತನಗೆ ಅಡುಗೆಯಲ್ಲಿ ಆಸಕ್ತಿ ಇಲ್ಲ ಎಂದ ಕೂಡಲೇ ಆಕೆಯನ್ನು ಕೆಲಸಕ್ಕೆ ಬಾರದವಳಂತೆ ನೋಡುವ ಮನಸ್ಥಿತಿ ಬದಲಾಗಬೇಕಿದೆ. ಅರಿಶಿನ ಕುಂಕುಮಗಳೆಂಬ ವಸ್ತುಗಳು ಭಾರತೀಯ ಪರಂಪರೆಯಲ್ಲಿ ಅತ್ಯಂತ ಮಹತ್ವದ ಸ್ಥಾನ ಹೊಂದಿವೆ. ದೇವರ ಪೂಜೆ, ಹೊಸಿಲಿನ ಪೂಜೆ, ತುಳಸಿ ಪೂಜೆ, ಹೋಮ ಹವನಾದಿಗಳು ಹೀಗೆ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅರಿಶಿನ ಕುಂಕುಮಕ್ಕೆ ಪ್ರಧಾನ ಗೌರವವಿದೆ. ಹಣೆಯನ್ನು ಅಲಂಕರಿಸುವ ಕುಂಕುಮದಿಂದ ಹೆಣ್ಣಿನ ಅಂದ ಹೆಚ್ಚುವುದೂ ಸುಳ್ಳಲ್ಲ. ಅರಿಶಿನವಂತೂ ಚರ್ಮರೋಗಗಳಿಗೆ, ನಂಜಿಗೆ ರಾಮಬಾಣ. ಮುಖದ ಮೇಲಿನ ಅನಗತ್ಯ ಕೂದಲನ್ನು ನಿವಾರಿಸಿ ಕಾಂತಿ ಹೆಚ್ಚಿಸುವಲ್ಲಿ ಅರಿಶಿನಕ್ಕೆ ಸಾಟಿಯಿಲ್ಲ. ಚಿಟಿಕೆ ಅರಿಶಿನ ಬಳಸದೆ ನಮ್ಮ ಅಡುಗೆಯೂ ಪೂರ್ಣವಾಗುವುದಿಲ್ಲ. ಅನೇಕ ಸಣ್ಣಪುಟ್ಟ ಆರೋಗ್ಯದ ಸಮಸ್ಯೆಗಳಿಗೆ ಇದು ಔಷಧವಾಗಿ ಕೆಲಸ ಮಾಡುತ್ತದೆ. ಹಾಗಾಗಿ ಆಯುರ್ವೇದದಲ್ಲೂ ಅರಿಶಿನದ ಪಾತ್ರ ಮಹತ್ವದ್ದು. ಒಂದು ಕಾಲದಲ್ಲಿ ಮುತ್ತೈದೆ ಎನಿಸಿಕೊಂಡವಳು ಅರಿಶಿನ ಕುಂಕುಮವಿಲ್ಲದ ಮುಖವನ್ನು ಪರರಿಗೆ ತೋರಿಸುವಂತೆಯೇ ಇರಲಿಲ್ಲ. ಕ್ರಮೇಣ ಬಿಂದಿ, ಲಾಲ್ ಗಂಧ ಬಂದು ಕುಂಕುಮ ನಿಧಾನಕ್ಕೆ ಹಿನ್ನೆಲೆಗೆ ಸರಿಯತೊಡಗಿತ್ತು. ಹೀಗಿರುವಾಗಲೂ ಕುಂಕುಮಕ್ಕಿರುವ ಗೌರವವೇನೂ ಕಡಿಮೆಯಾಗಿರಲಿಲ್ಲ. ಮನೆಗೆ ಯಾರೇ ಹೆಂಗಸರು ಬಂದರೂ ಸಣ್ಣ ಬಟ್ಟಲುಗಳಲ್ಲಿ ತುಂಬಿರುತ್ತಿದ್ದ ಅರಿಶಿನ ಕುಂಕುಮಗಳನ್ನು ಕೊಡದೆ ಕಳಿಸುತ್ತಿರಲಿಲ್ಲ. ಅವರೂ ಬಹಳ ಭಕ್ತಿಯಿಂದ ಹಣೆಗೂ ತಮ್ಮ ಮಾಂಗಲ್ಯಕ್ಕೂ ಹಚ್ಚಿಕೊಂಡು ಕಣ್ಣಿಗೊತ್ತಿಕೊಳ್ಳುತ್ತಿದ್ದರು. ಇವೆಲ್ಲ ಎಲ್ಲರಿಗೂ ಅರಿವಿರುವ ವಿಷಯಗಳೇ. ಆದರೆ ನಾವು ಅರಿಯಬೇಕಾದ ವಿಚಾರಗಳು ಬೇರೆಯದೇ ಇವೆ. ಭಾರತೀಯ ಸಂಪ್ರದಾಯದಲ್ಲಿ ಅರಿಶಿನ ಕುಂಕುಮಗಳಿಗೆ ಇಷ್ಟೆಲ್ಲ ಮಹತ್ವ ಇರುವಾಗ ಅದರ ದುರ್ಬಳಕೆ ಆಗದಂತೆ, ಅದರ ಗೌರವಕ್ಕೆ ಚ್ಯುತಿ ಬರದಂತೆ ನೋಡಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಇತ್ತೀಚೆಗೆ ಆಗುತ್ತಿರುವ ಬದಲಾವಣೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ನಮ್ಮ ಸಂಪ್ರದಾಯಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಕೇವಲ ತೋರಿಕೆಗಾಗಿ ಆಚರಿಸುತ್ತಿದ್ದೇವೆ ಎನಿಸುತ್ತದೆ.
ಮೊದಲೆಲ್ಲ ಸಮಾರಂಭಗಳಿಗೆ ಮನೆಗೆ ಬಂದ ಹೆಣ್ಣು ಮಕ್ಕಳಿಗೆ ರವಿಕೆ ಬಟ್ಟೆಯ ಜೊತೆಯಲ್ಲಿ ಪುಟ್ಟ ಬಟ್ಟಲಲ್ಲಿ ತುಂಬಿರುತ್ತಿದ್ದ ಅರಿಶಿನ ಕುಂಕುಮಗಳನ್ನು ಕೊಟ್ಟರೆ ಮುಗಿಯುತ್ತಿತ್ತು. ಕ್ರಮೇಣ ಇದರ ಜೊತೆಗೆ ಸಣ್ಣ ಪ್ಲಾಸ್ಟಿಕ್ ಪೊಟ್ಟಣಗಳಲ್ಲಿ ಸಿದ್ಧವಾದ ಅರಿಶಿನ ಕುಂಕುಮಗಳನ್ನು ನೀಡುವುದು ಸಂಪ್ರದಾಯದ ಭಾಗವೇ ಆಗಿ ಹೋಯಿತು. ನಂತರ ಇವುಗಳ ಮಾರುಕಟ್ಟೆಯನ್ನು ಅರಿತ ವ್ಯಾಪಾರಸ್ಥರು ಬೇರೆ ಬೇರೆ ಆಕಾರ, ರೂಪ, ಗಾತ್ರದ ಪೊಟ್ಟಣಗಳನ್ನು ಮಾಡುತ್ತಾ ಹೋದರು. ನಾವು ಅವುಗಳ ಬಳಕೆಗೆ ಒಗ್ಗಿಕೊಳ್ಳುತ್ತಾ ಹೋದೆವು. ಈಗೀಗ ಐವತ್ತು ಗ್ರಾಂ, ನೂರು ಗ್ರಾಂ ಪ್ಯಾಕೆಟ್ ನೀಡುವ ಪರಿಪಾಠ ಆರಂಭವಾಗಿದೆ. ಬೇಡಿಕೆ ಹೆಚ್ಚಿದಂತೆ ಕಲಬೆರಕೆ ಆರಂಭವಾಗಿ ಬಳಸಿದರೆ ಚರ್ಮರೋಗ ಬಂದ ಅನೇಕ ದಾಖಲೆಗಳಿವೆ. ಇಷ್ಟಾಗಿಯೂ ಹಲವರಿಗೆ ಅರಿಶಿನ ಕುಂಕುಮದ ಬಗೆಗೆ ಯಾವ ಗೌರವವೂ ಇರುವುದಿಲ್ಲ. ಸಮಾರಂಭಗಳಲ್ಲಿ ಅರಿಶಿನ ಕುಂಕುಮ ಕೊಡುವಾಗ ಇದನ್ನು ಏನು ಮಾಡಬೇಕು ಎಂದು ಕೇಳಿದ ಉದಾಹರಣೆಗಳೂ ಇವೆ. ನಾವು ಅರಿಶಿನ ಕುಂಕುಮಗಳನ್ನು ಬಳಸುವುದು ಮಿಲಿಗ್ರಾಂಗಳಲ್ಲಿ. ಅರಿಶಿನವನ್ನು ಅಡುಗೆಗೆ ಬಳಸುತ್ತಾರಾದರೂ ಹೀಗೆ ಕೊಡುವ ಅರಿಶಿನದ ಗುಣಮಟ್ಟದಿಂದಾಗಿ ಅಡುಗೆಗೂ ಬಳಸಲು ಸಾಧ್ಯವಿಲ್ಲ. ಹೀಗಿದ್ದ ಮೇಲೆ ಅಷ್ಟೊಂದು ಪ್ರಮಾಣದಲ್ಲಿ ಕೊಡುವುದರ ಕಾರಣವೇನು? ಅದರ ಉಪಯೋಗವೇನು? ಹೀಗೆ ಹೆಚ್ಚಾಗಿ ಕೊಡುವುದೂ ಒಂದು ಪ್ರತಿಷ್ಠೆಯ ಸಂಕೇತವಾಗುತ್ತಿದೆಯೇ? ಶ್ರೀಮಂತಿಕೆಯನ್ನು ಪ್ರದರ್ಶಿಸುವ ದಾರಿಯಾಗಿದೆಯೇ? ಎಲ್ಲೋ ಅಪರೂಪಕ್ಕೆ ಕಾರ್ಯಕ್ರಮಗಳಿಗೆ ಹೋಗುವ ನನ್ನ ಮನೆಯಲ್ಲೇ ಈ ರೀತಿಯ ಪ್ಯಾಕೆಟ್ಗಳ ರಾಶಿಯೇ ಇದೆ. ಯಾರಾದರೂ ಬಂದಾಗ ಈಗಲೂ ನಾನು ಕೊಡುವುದು ಬಟ್ಟಲಲ್ಲಿರುವ ಅರಿಶಿನ ಕುಂಕುಮವನ್ನೇ. ಐವತ್ತು ಗ್ರಾಂ ಪ್ಯಾಕೆಟ್ ನೀಡಲು ಮನಸ್ಸೂ ಬರುವುದಿಲ್ಲ, ನೆನಪೂ ಆಗುವುದಿಲ್ಲ, ಅರ್ಥವೂ ಕಾಣುವುದಿಲ್ಲ. ರಾಶಿಗಟ್ಟಲೆ ಸಂಗ್ರಹವಾಗುವ ಈ ಅರಿಶಿನ ಕುಂಕುಮಗಳ ವಿಲೇವಾರಿ ಹೇಗೆ ಎಂದು ಯೋಚಿಸಿದರೆ ಉತ್ತರ ಕಷ್ಟವಿದೆ. ಅಗತ್ಯಕ್ಕಿಂತ ಹೆಚ್ಚಿನದೆಲ್ಲವೂ ತ್ಯಾಜ್ಯವೇ. ಆದರೆ ಅರಿಶಿನ ಕುಂಕುಮಗಳನ್ನು ಪವಿತ್ರವಾದವು ಎಂದು ನಂಬಿಕೊಂಡ ಸಂಸ್ಕೃತಿಯಲ್ಲಿ ಬೆಳೆದ ನಮಗೆ ಇವುಗಳನ್ನು ತ್ಯಾಜ್ಯ ಎಂದು ಒಪ್ಪಿಕೊಳ್ಳುವುದು ಸಾಧ್ಯವಿಲ್ಲ. ಹಾಗಿರುವಾಗ ಸಂಗ್ರಹವಾದ ಅರಿಶಿನ ಕುಂಕುಮಗಳನ್ನು ಏನು ಮಾಡುವುದು? ಸುಲಭವಾಗಿ ಕಾಣುವ ದಾರಿ ನದಿಗೆ ಸುರಿಯುವುದು. ಪ್ಲಾಸ್ಟಿಕ್ ಜೊತೆಯಲ್ಲಿ ನದಿಯ ಒಡಲನ್ನು ಸೇರುವ ನಮ್ಮ ಪರಂಪರೆಯ ಪವಿತ್ರ ವಸ್ತುಗಳು ಜಲಚರಗಳ ಪಾಲಿಗೆ ಕಂಟಕವಾಗುವುದಲ್ಲವೇ? ನೀರು ಕಲುಷಿತವಾಗಲು ಕಾರಣವಾಗುತ್ತದೆ. ಇದೊಂದು ಚಕ್ರವಾಗಿ ನಮ್ಮನ್ನೇ ಕಾಡುತ್ತದೆ. ಒಟ್ಟಿನಲ್ಲಿ ನಾವು ಅರ್ಥ ಮಾಡಿಕೊಳ್ಳಬೇಕಿರುವುದು ಇಷ್ಟೇ. ಅರಿಶಿನ ಕುಂಕುಮಗಳು ಸಂಕೇತಗಳೇ ಹೊರತು ಆಡಂಬರವಲ್ಲ. ಅದನ್ನು ಗೌರವಪೂರ್ವಕವಾಗಿ ಸಾಂಕೇತಿಕವಾಗಿ ಬಳಸಬೇಕೇ ಹೊರತು ತ್ಯಾಜ್ಯವಾಗುವಷ್ಟು, ಪರಿಸರಕ್ಕೆ ಹಾನಿಯಾಗುವಷ್ಟು ಅಲ್ಲ. ನಮ್ಮ ಪರಂಪರೆ ಸಂಪ್ರದಾಯಗಳನ್ನು ಗೌರವಿಸುತ್ತಲೇ ಪ್ರಾಯೋಗಿಕ ಚಿಂತನೆಗಳನ್ನು ನಡೆಸುವುದು ಇಂದಿನ ಅಗತ್ಯ. ತಂದೆ ತಾಯಿಗಳಾಗಿ ಮಕ್ಕಳ ಪಾಲನೆ ಮಾಡುವುದು ಜಗತ್ತಿನ ಅತಿ ಜವಾಬ್ದಾರಿಯುತ ಕೆಲಸ. ಎಳೆಯ ಮನಸ್ಸುಗಳನ್ನು ಹೇಗೆ ತಿದ್ದಿ ತೀಡುತ್ತೇವೋ ಅವರ ಬದುಕು ಹಾಗೆ ರೂಪುಗೊಳ್ಳುತ್ತದೆ. ಮುಂದೆ ಅವರು ಬೆಳೆಯುವ ಪರಿಸರದ ಪ್ರಭಾವದಿಂದ ಅಲ್ಪ ಬದಲಾವಣೆಗಳು ಆಗಬಹುದಾದರೂ ಮೂಲದಲ್ಲಿ ದೊರೆತ ಶಿಕ್ಷಣದ ಪ್ರಭಾವ ಅಷ್ಟು ಸುಲಭಕ್ಕೆ ಅವರ ಕೈ ಬಿಡುವುದಿಲ್ಲ. ಆದ್ದರಿಂದ ಎಳೆಯ ಮಕ್ಕಳನ್ನು ಅತ್ಯಂತ ಶ್ರದ್ಧೆಯಿಂದ, ಎಚ್ಚರಿಕೆಯಿಂದ ಗಮನಿಸುತ್ತಾ ಪ್ರೀತಿಯಿಂದಲೇ ನಿರಂತರ ಮಾರ್ಗದರ್ಶನ ನೀಡಬೇಕಾಗುತ್ತದೆ. ಸಣ್ಣ ವಿಷಯಗಳನ್ನೂ ಸಹ ಸಣ್ಣದು ಎಂದು ನಿರ್ಲಕ್ಷಿಸುವಂತಿಲ್ಲ. ಏಕೆಂದರೆ ಈ ಸಣ್ಣ ಸಣ್ಣ ವಿಷಯಗಳಿಂದಾಗಿಯೇ ಇಡೀ ವ್ಯಕ್ತಿತ್ವ ರೂಪುಗೊಳ್ಳುತ್ತದೆ. ಮೊನ್ನೆ ಸಮಾರಂಭವೊಂದರಲ್ಲಿ ಭಾಗವಹಿಸಿದ್ದೆ. ಅಲ್ಲಿ ತಂದೆ ತಾಯಿಯರ ಮಧ್ಯದಲ್ಲಿ ಆರೇಳು ವರ್ಷದ ಎಳೆಯ ಮಗುವೊಂದು ಕುಳಿತು ಊಟ ಮಾಡುತ್ತಿತ್ತು.
ಆ ಮಗು ಪಂಕ್ತಿಯಲ್ಲಿ ಬಂದದ್ದನ್ನೆಲ್ಲ ಬಡಿಸಿಕೊಳ್ಳುತ್ತಿತ್ತು. ಅದಕ್ಕೆ ಕೆಲವು ಪದಾರ್ಥಗಳು ಖಾರ, ಕೆಲವು ಪದಾರ್ಥಗಳು ಅಭಿರುಚಿಗೆ ಹೊಂದದವು. ಹಾಗಾಗಿ ಹೆಚ್ಚಿನ ಆಹಾರ ಇಷ್ಟವಾಗದೇ ಚೆಲ್ಲುತ್ತಿತ್ತು. ಎಲೆಯ ಮೇಲೆ ಇದ್ದ ಆಹಾರಕ್ಕಿಂತ ಎಲೆಯ ಸುತ್ತ ಚೆಲ್ಲಿದ್ದೇ ಹೆಚ್ಚಾಗಿತ್ತು. ಆದರೆ ತಂದೆ ತಾಯಿಯರು ಮಾತ್ರ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲವೇನೋ ಎಂಬಂತೆ ತಮ್ಮ ಪಾಡಿಗೆ ತಾವು ಊಟ ಮಾಡುತ್ತಿದ್ದರು. ಸಾಧಾರಣವಾಗಿ ಎಲ್ಲ ಸಮಾರಂಭಗಳಲ್ಲಿ ಈ ರೀತಿಯ ದೃಶ್ಯಗಳನ್ನು ನೋಡಬಹುದು. ಇಂಥದ್ದೇ ಸಂದರ್ಭವನ್ನು ಹೋಟೆಲುಗಳಲ್ಲಿ ಸಹ ನಾವು ಗಮನಿಸಬಹುದು. ಮಕ್ಕಳು ಕೇಳಿದ್ದನ್ನೆಲ್ಲ ತರಿಸಿಕೊಡುವ ಪೋಷಕರು ಅವರು ಒಂದೆರಡು ತುತ್ತು ತಿಂದು ಉಳಿದದ್ದನ್ನು ಚೆಲ್ಲುವಾಗ ಸುಮ್ಮನೆ ನೋಡಿಕೊಂಡಿರುತ್ತಾರೆ. ಅವರ ದೃಷ್ಟಿಯಲ್ಲಿ ಆ ಆಹಾರಕ್ಕೆ ಹಣ ಕೊಟ್ಟಾಗಿದೆ, ಉಳಿದದ್ದು ಅವರ ಇಚ್ಛೆ. ಇದನ್ನು ಪ್ರಶ್ನಿಸಲು ಯಾರಿಗೂ ಅಧಿಕಾರ ಇಲ್ಲ ಎನ್ನುವ ಅಹಂ, ಮಕ್ಕಳನ್ನು ಖುಷಿಯಾಗಿಟ್ಟಿದ್ದೇವೆ ಎಂಬ ಭಾವ. ಹಾಗಾದರೆ ಮಕ್ಕಳನ್ನು ತಿದ್ದುವವರು ಯಾರು? ಹಿಂದೆಲ್ಲ ಯಾರ ಮಕ್ಕಳು ತಪ್ಪು ಮಾಡಿದ್ದರೂ ಅಲ್ಲಿದ್ದ ಹಿರಿಯರು ಗದರುವ, ತಿದ್ದುವ ಪರಿಸ್ಥಿತಿ ಇತ್ತು. ಬದಲಾದ ಕಾಲಮಾನದಲ್ಲಿ ಆ ಪರಿಸ್ಥಿತಿ ಇಲ್ಲ. ಬೇರೆಯವರಿರಲಿ, ಸ್ವತಃ ತಂದೆ ತಾಯಿ ಗದರಿದರೂ ಮಕ್ಕಳ ಮನಸ್ಸಿಗೆ ಘಾಸಿಯಾಗುತ್ತದೆ ಎಂಬಷ್ಟು ಸೂಕ್ಷ್ಮವಾಗಿ ಬೆಳೆಸುತ್ತಿದ್ದೇವೆ. ಹಾಗಾಗಿ ಇಂಥ ಸಂದರ್ಭಗಳಲ್ಲಿ ಹೆಚ್ಚಿನವರು ಮಗು ಅಲ್ವಾ, ಏನು ಗೊತ್ತಾಗುತ್ತದೆ ಅದಕ್ಕೆ ಎಂದು ಹೇಳುವ ಮೂಲಕ ಮಗುವಿನ ತಪ್ಪುಗಳನ್ನು ಸಮರ್ಥಿಸಿಕೊಳ್ಳುತ್ತಾರೆ. ಹೀಗೇಕೆ ಆಗುತ್ತದೆ, ಪೋಷಕರ ಹೀಗೇಕೆ ವರ್ತಿಸುತ್ತಾರೆ ಎನ್ನುವುದು ಅಧ್ಯಯನ ಮಾಡಬೇಕಾದ ವಿಷಯ. ಆದರೆ ಮಕ್ಕಳನ್ನು ತಿದ್ದದೆ ಅವರ ಭವಿಷ್ಯ ಸುಂದರವಾಗಿರಲು, ಶಿಸ್ತಿನಿಂದ ಕೂಡಿರಲು ಸಾಧ್ಯವಿಲ್ಲ. ನಿಜ, ಮಗು ಮಣ್ಣಿನ ಮುದ್ದೆಯಂತೆ, ಅದಕ್ಕೆ ಏನೂ ಗೊತ್ತಾಗುವುದಿಲ್ಲ. ಹಿರಿಯರಾದ ನಾವು ಅದಕ್ಕೆ ಮಾರ್ಗದರ್ಶನ ಮಾಡಬೇಕು. ಮಗುವಿನ ಅಭಿರುಚಿಯ ಬಗ್ಗೆ ಅರಿವಿರುವ ತಾಯಿ ಅಥವಾ ತಂದೆ ಯಾವ ಆಹಾರವನ್ನು ಎಷ್ಟು ಬಡಿಸಿಕೊಳ್ಳಬೇಕು ಎಂದು ತಿಳಿಸಬೇಕು ಮತ್ತು ಆಹಾರವನ್ನು ಚೆಲ್ಲುವುದು ತಪ್ಪು ಎಂಬುದನ್ನು ಎಳೆಯ ಮನಸ್ಸಿನಲ್ಲಿ ಅಚ್ಚಾಗುವಂತೆ ವಿವರಿಸಬೇಕು. ಆದರೆ ಮಗು ಒಂದೇ ದಿನದಲ್ಲಿ ಎಲ್ಲವನ್ನೂ ಅರ್ಥ ಮಾಡಿಕೊಂಡು ಕಲಿಯುವುದಿಲ್ಲ. ಈ ಪ್ರಯತ್ನ ನಿರಂತರವಾಗಿರಬೇಕು. ಅಷ್ಟು ತಾಳ್ಮೆ ಹೆತ್ತವರಿಗೆ ಇರಲೇಬೇಕು. ಇದನ್ನೆಲ್ಲ ಹೇಗೆ ಸಾಧಿಸಬಹುದು? ಇದಕ್ಕೊಂದು ನಿರ್ದಿಷ್ಟ ಪಠ್ಯಕ್ರಮ ಇದೆಯೇ ಎಂದರೆ ಖಂಡಿತ ಇಲ್ಲ. ಆದರೆ ನಿರಂತರ ಪ್ರಯತ್ನದಿಂದ ಇದನ್ನು ಸಾಧಿಸಬಹುದು. ಊಟ ವ್ಯಕ್ತಿಯ ತೀರಾ ಖಾಸಗಿ ವಿಷಯ. ಆದರೆ ಅದಕ್ಕೊಂದು ಶಿಸ್ತು ಮತ್ತು ಅಭಿರುಚಿಯನ್ನು ಚಿಕ್ಕ ವಯಸ್ಸಿನಲ್ಲೇ ರೂಢಿಸಬೇಕು. ಯಾವ ಆಹಾರವನ್ನು ಎಷ್ಟು ತಿನ್ನಬೇಕು, ಹೇಗೆ ತಿನ್ನಬೇಕು, ಯಾವ ಸಮಯದಲ್ಲಿ ತಿನ್ನಬೇಕು ಎನ್ನುವ ಪ್ರಜ್ಞೆ ಸಹ ವ್ಯಕ್ತಿತ್ವದ ಭಾಗವೇ ಆಗಿದೆ. ಪ್ರತಿದಿನವೂ ನಿಗದಿತ ಸಮಯಕ್ಕೆ ಊಟ ಮಾಡುವ ಅಭ್ಯಾಸ ಒಳ್ಳೆಯದು. ಇಂದಿನ ಧಾವಂತದ ಬದುಕಿನಲ್ಲಿ ಎಲ್ಲರಿಗೂ ಇದು ಕಷ್ಟ ಸಾಧ್ಯ. ಆದರೆ ಮಕ್ಕಳ ವಿಷಯದಲ್ಲಿ ಇದನ್ನು ಪಾಲಿಸುವುದು ಉತ್ತಮ. ಅಂತೆಯೇ ಮನೆಯ ನಿಗದಿತ ಸ್ಥಳದಲ್ಲಿ ಆಹಾರ ಸೇವಿಸುವುದನ್ನು ಅಭ್ಯಾಸ ಮಾಡಿಸುವುದೂ ಅವರಲ್ಲೊಂದು ಶಿಸ್ತು ಮೂಡಲು ಸಹಕಾರಿಯಾಗಿದೆ. ಟಿವಿ ಮತ್ತು ಮೊಬೈಲ್ ಎದುರು ಊಟ ಮಾಡಿಸದೆ ತಾವು ತಿನ್ನುತ್ತಿರುವ ಆಹಾರವನ್ನು ಸವಿಯುವ ಮನಸ್ಥಿತಿಯನ್ನು ಕಲಿಸಲು, ಆಹಾರದ ಬಗೆಗೆ ಗೌರವ ಮೂಡುವಂತೆ ಮಾಡಲು ಈ ಸಮಯವನ್ನು ಉಪಯೋಗಿಸಿಕೊಳ್ಳಬಹುದು. ಇದರಿಂದ ನಾವು ಏನು ತಿನ್ನುತ್ತಿದ್ದೇವೆ, ಎಷ್ಟು ತಿನ್ನುತ್ತಿದ್ದೇವೆ ಮತ್ತು ಅದರ ಮಹತ್ವವೇನು ಎನ್ನುವುದು ಮಕ್ಕಳಿಗೆ ಅರ್ಥವಾಗುತ್ತದೆ. ಇಲ್ಲವಾದರೆ ಉಳಿದೆಲ್ಲ ಕೆಲಸಗಳಂತೆ ಇದೂ ಒಂದು ಕೆಲಸವಾಗಿ ಆಹಾರವೆಂದರೆ ಹಣ ಕೊಟ್ಟು ಕೊಂಡುಕೊಳ್ಳುವ ವಸ್ತುವಾಗಿ ಕಂಡು ಅದರ ಪಾವಿತ್ರ್ಯತೆ ಅರಿವಾಗುವುದೇ ಇಲ್ಲ. ನಮಗೆ ಹೊಟ್ಟೆ ತುಂಬುವಷ್ಟು ಊಟ ಮಾಡುವ ಅಧಿಕಾರ ಇದೆಯೇ ಹೊರತು ಆಹಾರ ಪದಾರ್ಥಗಳನ್ನು ವ್ಯರ್ಥ ಮಾಡಿ ಚೆಲ್ಲುವ ಅಧಿಕಾರ ಖಂಡಿತ ಇಲ್ಲ.
ಎಲ್ಲಕ್ಕಿಂತ ಮುಖ್ಯವಾಗಿ ಮಕ್ಕಳಿಗೆ ತಿಳಿ ಹೇಳುವ ಮುನ್ನ ಪೋಷಕರು ಶಿಸ್ತನ್ನು ರೂಢಿಸಿಕೊಳ್ಳುವುದು ಅತ್ಯಗತ್ಯ. ಏಕೆಂದರೆ ಮಕ್ಕಳ ಮನಸ್ಸು ಬಿಳಿಯ ಹಾಳೆಯಂತೆ, ನಮ್ಮ ಬದುಕು ಅಲ್ಲಿ ಬರೆಯಲ್ಪಡುತ್ತದೆ. ಹಾಗಾಗಿ ಮಕ್ಕಳಿಗೆ ಮಾತಿನ ಮೂಲಕ ಕಲಿಸುವುದಕ್ಕಿಂತ ಸುಲಭವಾಗಿ ನಡವಳಿಕೆಯಿಂದ ಕಲಿಸಬಹುದು. ನಮ್ಮ ಬದುಕೇ ಅವರಿಗೆ ಮಾದರಿಯಾದರೆ ತಿದ್ದುವ ಅಗತ್ಯವೇ ಇರುವುದಿಲ್ಲ.